ಪರಿಪಾಲನೆ. ಮತ್ತೆ ಮತ್ತೆ ಹುಟ್ಟಿ ಬಂದರೆ ಈ ಭೂಲೋಕದ ಕರೆ ಈ ಪೃಥ್ವಿರಾಜ. ಕಂಡೆದೆಯಲ್ಲಿ ಆಯ ಗಂಡು ಬೇರುಂಡರ ದೇಹ ದೃಷ್ಟಿ ಇಟ್ಟು ನೋಡಿದರೆ ಸೃಷ್ಟಿಯನ್ನೇ ಈ ಪೃಥ್ವಿರಾಜನ ಮುಷ್ಟಿಯಲ್ಲಿ. ಈ ಪೃಥ್ವಿರಾಜ ಕೊಟ್ಟರೆ ಬಂಗಾರ, ಇಟ್ಟರೆ ಅಂಗಾರ. ಏಯ್! ಏಯ್! ಯಾರು ನೀನು?
ಹಾ?
ಯಾರು ನೀನು?
ಅದನ್ನ ಕೇಳಲು ನೀನ್ಯಾರು?
ಹಚ್ಚು ಹಸಿರಿನ ಸೊಬಗೆನ್ನೆ ಮೈ ತುಂಬ ಹೊತ್ತು ನಿಂತಿರುವ ಈ ವನ ದೇವತೆಯ ಪ್ರೀತಿಯ ಪುತ್ರ ನಾನು.
ನಾನು ಈ ಊರ ಹುಲಿ, ಶ್ರೀಮಂತನ ತಂಗಿ.
ಲೇ, ಲೇ, ಮುಚ್ಚು ಬಾಯಿ. ಮತ್ತೊಮ್ಮೆ ಎತ್ತಿದರು ಶ್ರೀಮಂತರೆಂಬ ನರ ರಾಕ್ಷಸರ ಹೆಸರನ್ನು. ನಿಮ್ಮ ಅಣ್ಣನಂತ ಬಣ್ಣ ಶ್ರೀಮಂತರೇ ನನ್ನ ಸಂಸಾರವನ್ನು ಸರ್ವನಾಶ ಮಾಡಿದವರು. ಏ ಹಳ್ಳಿಯ ರೊಂಬೆ, ಬೆಳ್ಳಿಯ ಗೊಂಬೆ, ನೀನ್ ಮ್ಯಾಚ್ ಹೋಗಿರಿಯಾ?
ಯಾಕೆ ಪ್ರೀತಿಸಿ ಮದುವೆ ಆಗಬೇಕೆಂದುಕೊಂಡಿರುವೆ?
ಪ್ರೀತಿ ಪ್ರೇಮದ ವಿಷಯ ನನಗೆ ಬೇಕಾಗಿಲ್ಲ. ತುಮಾರ್ ನಾಮ್ ಸಚ್ ಬೋಲೋ.
ಮೇರಾ ನಾಮ್ ಪವಿತ್ರ.
ವಾರೆ ವಾಹ್, ಮೇರಾ ನಾಮ್ ಪವಿತ್ರ ಪವಿತ್ರ. ತೂ ನೈ ಜಾನತಿ ಮೇರಾ ನಾಮ್ ಪೃಥ್ವಿರಾಜ ಅಂತ ನನ್ನ ಹೆಸರು.
ನೀನು ಪೃಥ್ವಿ ರಾಜನಾದ್ರೇನು, ಸೃಷ್ಟಿ ರಾಜನಾದ್ರೇನು, ಅದನ್ನ ತಗೊಂಡು ನಾನೇನ್ ಮಾಡ್ಲಿ? ಸುಮ್ಮನೆ ದಾರಿ ಬಿಡು.
ಏ ನಿಲ್ಲು ಮಾರಿ ಎಮ್ಮಾರಿ, ಆ ಗುಡುಗು ಸಿಡಿಲು ಗೋಲ್ ಮಿಂಚಿನ ಮಂದಾಗಲಿ ನನ್ನ ಕಣ್ಣು. ಈ ನಿನ್ನ ದೃಷ್ಟಿ ನೋಡಿದರೆ ನನ್ನ ಕಣ್ಣು ಯಾಕೆ ಕತ್ತಲನವಾಗೆ ಮಾಡಿದೆ?
ನೋಡು ನೋಡು, ಕತ್ತಲಾಗುತ್ತಾ ಬಂತು. ನಾನು ಬೇಗನೆ ಮನೆ ಸೇರಿಕೊಳ್ಳಬೇಕು. ಸುಮ್ಮನೆ ನನ್ನ ಕಡ್ ತಡವು ಬೇಡ. ಒಳ್ಳೆ ಮಾತಿನ ಹೇಳ್ತಾ ಇದ್ದೀನಿ, ದಾರಿ ಬಿಡು.
ಪಕ್ಕ ಬಲಿತ ಹಕ್ಕಿ ಗರಿ ಬಿಚ್ಚಿ ತನ್ನ ಮನದಂತರಿಗೆ ಹಾರಿ ತನ್ನ ಗುರಿ ತಲುಪುತ್ತದೆ. ಅದರಂತೆ ಹದ್ದಿನಂತೆ ಹಾರಿ ಬಂದು ಈ ನಿನ್ನ ಮುದ್ದಾದ ಕೆನ್ನೆಗೆ ಮುದ್ದು ಕೊಟ್ಟಾಗಲೇ ತೀರುತ್ತದೆ ಈ ಪೃಥ್ವಿರಾಜ ಆಕಾಂಕ್ಷೆಗಳ ಸೇಡಿನ ಜ್ವಾಲೆ.
ರೇ ರಾಸ್ಕಲ್, ಏನು ನೀನು ಮನುಷ್ಯನಲ್ಲ, ಮನುಷ್ಯ ರೂಪದ ರಾಕ್ಷಸ.
ಏ ಮದಗಾಡಿದ ಕೊಂಬಿದ ಶ್ರೀಗಂಧ ಎಣ್ಣೆ, ನನಗೆ ಕೈ ಎತ್ತಷ್ಟು ಸೊಕ್ಕು ಬಂದಿದ್ದ ಮನಸ್ಸು ಆದರದ ಎಣ್ಣೆ.
ಥೂ ಪಾಪಿ, ಒಂದು ಹೆಣ್ಣಿನ ಮೇಲೆ ಕೈ ಮಾಡ್ತಾ ಇದೆಯಲ್ಲ, ನೀನು ಒಬ್ಬ ಗಂಡಸ ಅಲ್ಲ, ನರಸತ್ತ ಗಂಡಸು.
ಲೇ ಕೆಟ್ಟ ಸೀರೆ, ಈ ಪೃಥ್ವಿರಾಜನ ಗಂಡಸ್ತನಕ್ಕೆ ಸವಾಲು ಹಾಕಿದ್ಯಾ ರಂಡೆ? ಮುಗಿತಲೇ ನಿನ್ನ ಪ್ರಾಣದ ಕತೆ.
ಏ, ಒಂದು ಹೆಣ್ಣಿನ ತಲೆಗೆ ಗನ್ ಇಟ್ಟು ಶೂಟ್ ಮಾಡೋದು ಶೂರತನದ ಲಕ್ಷಣ ಅಲ್ಲ, ಅದು ಹೇಡಿತನದ ಲಕ್ಷಣ. ನೀನು ನಿಜವಾದ ಗಂಡೇ ಆಗಿದ್ದರೆ ನಾನು ಹಾಕಿದ ಸವಾಲಿಗೆ ತಕ್ಕ ಉತ್ತರ ಕೊಡು.
ಸವಾಲ ಏಯ್! ಅದು ಈ ಪೃಥ್ವಿರಾಜನಿಗೆ ಎಂ ಎಲ್ ಎ ತಲೆ ತೆಗಿಬೇಕಾ, ಇಲ್ಲ ಎಂ ಪಿಯ ತಲೆ ತರಬೇಕಾ, ಇಲ್ಲ ವಿಧಾನಸಭೆ ಉರುಳಿಸಿ ಸೂರ ಹನುಮನಂತೆ ಶಿವಲೋಕಕ್ಕೆ ಯಾರಿ ಆ ಶಿವನನ್ನ ತರಬೇಕಾ? ಬೇಗ ಹೇಳಲೇ ಪವಿತ್ರ, ಯಾವುದು ನಿನ್ನ ಸವಾಲ್?
ಅದು ಅಲ್ಲಿ ನೋಡು, ಆ ಮರದಲ್ಲಿ ಗೊಂಚಲು ಗೊಂಚಲಾಗಿ ಮಾವಿನ ಹಣ್ಣು ಬಿಟ್ಟಿದೆ. ಆದ್ರೆ ಒಂದ್ ಕಂಡೀಷನ್, ನೀನು ಹೇಗೆ ಗುರಿ ಇಡಬೇಕು ಅಂದ್ರೆ ಯಾವ ಹಣ್ಣು ಬೀಳಬಾರ್ದು, ಕೇವಲ ಒಂದೇ ಒಂದು ಹಣ್ಣು ಕೆಳಗೆ ಬೀಳಬೇಕು. ಇದು ನಿನ್ನಿಂದ ಸಾಧ್ಯನಾ?
ಅಸತ್ಯ ಎಂಬುದು ಇನ್ನು ಈ ಸಿಂಹದವರೆಗೆ ಜೀವನದಲ್ಲಿ ಬಂದಿಲ್ಲ ಪವಿತ್ರ, ಮುಂದೆ ಬರುವುದೇ ಇಲ್ಲ. ಸಾಧ್ಯವಾಗಲಾರದಂತೆ ಸಾಧಿಸುವುದಕ್ಕಾಗಿ ಆ ಬ್ರಹ್ಮನಿಂದ ವರ ಪಡೆದುಕೊಂಡು ಶಿವಲೋಕದಿಂದ ಸಿಡಿದು ಬಂದಿದ್ದಾನೆ ಧರೆಗೆ ಧರೆಯಾದ ಈ ಪರಾಕ್ರಮ ವೀರ ಪೃಥ್ವಿರಾಜ. ಲೇ ಪವಿತ್ರ, ಕಣ್ಣಿದ್ದರೆ ನೋಡಿ ಪವಿತ್ರ, ಈ ಪೃಥ್ವಿರಾಜ ಸೂರತನ ಸಾಹಸವನ್ನು.
ಹ್ಮ್
ನೀ ಹೇಳಿದಾಗೆ ಬೇರೆ ಒಂದು ಹಣ್ಣು ಬೀಳಲಾರದೆ ಒಂದೇ ಒಂದು ಹಣ್ಣು ಹೊಡೆದು ಕೆಡುತ್ತೇನೆ. ಏ, ಅಲ್ಲಿ ಹೋಗಿ ನೋಡು ಪವಿತ್ರ, ನೀನು ಹೇಳಿದ ಹಣ್ಣು ಅಲ್ಲಿ ಬಿದ್ದಿರ್ತದೆ.
ಮೆಚ್ಚಿದೆ ಪೃಥ್ವಿರಾಜ್, ಮೆಚ್ಚಿದೆ. ನಾನು ಹೇಳಿದ ಹಾಗೆ ನೀನು ನಿಜವಾದ ಗಂಡಸೆ ಅಂತ ಪ್ರೂವ್ ಮಾಡಿದೆ. ಒಂದೇ ಒಂದು ಹಣ್ಣನ್ನು ಕೆಡವಿ ನಾನು ಹಾಕಿದ ಸವಾಲಿನಲ್ಲಿ ಉತ್ತರ ನೀಡಿ ನೀನು ಸರ್ದಾರನಾದೆ.
ಶಕ್ತಿಯಲ್ಲಿ ಸಣ್ಣ ಮುಖ, ಯುಕ್ತಿಯಲ್ಲಿ ಗಜಮುಖ.
ಗುರಿ ನೋಡಿ ಹೊಡೆಯುವ ಬಿಲ್ಲದಲ್ಲಿ ಮೂರು ಲೋಕದ ಗಂಡ ಈ ಅರ್ಜುನ. ಏ ಪವಿತ್ರ, ನಿನ್ನ ಯಾವ ತರ ರೇಪ್ ಮಾಡಲಿ, ಯಾವ ತರ ಮರ್ಡರ್ ಮಾಡಲಿ?
ಬಿಡು ಅರ್ಜುನ್, ಕ್ಷಮಿಸು. ನಾನು ಮಾತಾಡಿದ್ರೆ ತಪ್ಪಾಯ್ತು ಅಂತ ಕ್ಷಮಿಸು. ಆದ್ರೆ ನನ್ನನ್ನೇನು ಮಾಡಬೇಡ.
ಹಾಗಾದರೆ ಒಂದು ಹಾಡು ಹೇಳು.
ಏ, ನನಗೆ ಹಾಡೋದಕ್ಕೆ ಬರೋದಿಲ್ಲಪ್ಪ.
ಹಾಡಲಿಕ್ಕೆ ಬರ್ತದೆ, ಪ್ರಾಣ ಬಿಡಲಿಕ್ಕೆ ಬರ್ತದಲ್ಲ. ಹಾಗಾದ್ರೆ ಪ್ರಾಣ ಬಿಡಲೇ.
ಈ ಪಾಪಿ ಕೈಯಿಂದ ತಪ್ಪಿಸ್ಕೊಳ್ಬೇಕಂದ್ರೆ ಇವನು ಹೇಳಿದ ಹಾಗೆ ಹಾಡು ಹೇಳಿ ಪಾರಾಗಲೇಬೇಕು. ಆಯ್ತು, ಹಾಡು ಹೇಳಿದ ಮೇಲೆ ಬಿಡ್ತೀಯ ತಾನೇ?
ಓಕೆ, ಧಾರಾಳವಾಗಿ ಬಿಡುತ್ತೇನೆ.